ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ತಿಳಿಸ್ಕೊಡ್ತಾ ಇರುವಂಥ angel number twelve twelve ಅನ್ನುವಂಥ ಏಂಜಲ್ ನಂಬರ್. ನೀವು ಎಷ್ಟೊಂದು ಸರಿ ನಿಮ್ಮ ಮೊಬೈಲ್ ಫೋನಲ್ಲಾಗಿರ್ಬೋದು, ಇಲ್ಲ ಬೇರೆ ಎಲ್ಲಾದರೂ ಬುಕ್ಕಲ್ಲಿರಬಹುದು, ಇಲ್ಲ ಎಲ್ಲಾದರೂ ಒಂದು ಕಡೆ ನೀವು ನೋಡಬೇಕಾದ್ರೆ ನಿಮಗೆ ಟ್ವೆಲ್ ಟ್ವೆಲ್ ಅನ್ನುವಂಥ ನಂಬರ್ ಕಾಣಿಸಿರಬಹುದು. ಅದರ ಸೂಚನೆಗಳೇನು, ಹಾಗೆ ಈ ನಂಬರ್ಗಿರುವಂಥ ಶಕ್ತಿ ಏನು, ಈ ನಂಬರ್ ಯಾವ ರೀತಿ ನೀವು ಯೂಸ್ ಮಾಡಬೇಕಾಗತ್ತೆ, ಹಾಗೆ ಯಾವ ಯಾವ ರೀತಿಯ ರಿಸಲ್ಟ್, ಯಾವ ಯಾವ ರೀತಿ ನಿಮಗೆ ರಿಸಲ್ಟ್ ಸಿಗುತ್ತೆ ಈ ನಂಬರನ್ನು ನೀವು ಯೂಸ್ ಮಾಡಿದರೆ ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಟ್ವೆಲ್ ಟ್ವೆಲ್ ಅನ್ನುವಂಥ ನಂಬರು ನಾವು ಎಷ್ಟೊಂದು ಸರಿ ನಾನು ವಿಡಿಯೋದಲ್ಲಿ ಹೇಳಿದ್ದೆ ಲೆವೆನ್ ಲೆವೆನ್ಗಿರುವಂಥ ಶಕ್ತಿ ಏನು ಅಂತ. ಅದೇ ರೀತಿಯಾದಂಥ ಶಕ್ತಿಶಾಲಿ ನಂಬರ್ ಈ ಟ್ವೆಲ್ ಟ್ವೆಲ್ ಅನ್ನೋದು. ನಮ್ಮ ಯಾವುದೇ ಒಂದು ಆಸೆ ಇರಬಹುದು, ಯಾವುದಾದ್ರೂ ಒಂದು ರೀತಿಯಾದಂಥ ಒಂದು ಏನೇ ಇರ್ಬೋದು, ಅಂದರೆ ಒಂದು ನಾವೇನಾದರೂ ಅಂದುಕೊಂಡು ಆಗಿಲ್ಲದೆ ಇರೋವಂಥದ್ದು ಇರ್ಬೋದು, ಇಲ್ಲ ನಮಗೆ ಫ್ಯೂಚರಲ್ಲಿ ಆಗಬೇಕಾಗಿರೋವಂಥದ್ದು ಬೇಗ ನೆರವೇರಿಸ್ಕೊಳ್ಳೋಕ್ಕಿರಬಹುದು. ಈ ರೀತಿಯಾದಂಥ ಯಾವುದಾದ್ರೂ ಒಂದು ಆಸೆಯನ್ನು ನಾವು ನೆರವೇರಿಸ್ಕೊಳ್ಳಲು ಈ ನಂಬರನ್ನು ನಾವು ಯೂಸ್ ಮಾಡ್ಕೋಬಹುದು. ಅದು ಯಾವುದಾದ್ರೂ ಇರ್ಬೋದು, ದೊಡ್ಡದಾದರೂ ಇರ್ಬೋದು, ಚಿಕ್ಕದಾದರೂ ಇರ್ಬೋದು. ಯಾವುದಾದ್ರೂ ಒಂದು ರೀತಿಯ ಒಂದು ಆಸೆ ನಾವು ನೆನ ನೆರವೇರಿಸ್ಕೊಳ್ಳಲು ಈ ಒಂದು ಏಂಜಲ್ ನಂಬರ್ನ ಈ ರೀತಿ, ಅಂದರೆ ನಾನು ಹೇಳೋ ರೀತಿಯಲ್ಲಿ ನೀವು ಮಾಡೋದ್ರಿಂದ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅಂತೂ ಸಿಕ್ಕೇ ಸಿಗುತ್ತೆ. ಇನ್ನು ಈ ನಂಬರ್ನ ನೀವು ಯಾವ ರೀತಿ ಯೂಸ್ ಮಾಡಬೇಕು ಅಂತ ಹೇಳೋದಾದರೆ, ಒಂದು ಸರಿ ಅಷ್ಟೇ ನೀವು ಈ ಒಂದು ಪ್ರಯೋಗ ಮಾಡಬೇಕಾಗಿರೋದು. ಯಾವ ರೀತಿ ಮಾಡಬೇಕು ಅಂತ ಹೇಳೋದಾದರೆ, ಮೊದಲನೇದಾಗಿ ನಿಮಗೆ ಏನಾದರೂ ಒಂದು ಆಸೆ ಇರುತ್ತೆ, ಏನು ಬೇಕಾದರೂ ಇರ್ಬೋದು. ಒಂದು ಕಾರ್ ತಗೋಬೇಕು ಅಂತ ಇಟ್ಕೊಳ್ಳಿ, ನಿಮಗೆ ಮೈಂಡಲ್ಲಿ ನನಗೊಂದು ಕಾರ್ ತಗೋಬೇಕು ಅನ್ನೋ ಆಸೆ ಇದೆ, ತುಂಬ ದಿನದಿಂದ ನೀವು ಅಂದ್ಕೊಂಡಿದ್ದೀರಾ, ಆದರೆ ಅದು ಆಗಿ ಬರ್ತಿಲ್ಲ, ಇಲ್ಲ ಕೂಡಿ ಬರ್ತಿಲ್ಲ, ಏನಾದರೂ ಒಂದು ಇರ್ಬೋದು. ಜಸ್ಟ್ ಎಕ್ಸಾಂಪಲ್ ಹೇಳ್ತಿದ್ದೀನಿ. ಈ ಒಂದು ಆಸೆಯನ್ನು ಮಾತ್ರ ನೀವು ಮನಸ್ಸಲ್ಲಿ ಇಟ್ಕೊಂಡು ಪಾಸಿಟಿವ್ ಆಗಿರುವಂಥ ಒಂದು ಮೈಂಡ್ಸೆಟ್ಟು ನೀವು ಇಟ್ಕೊಂಡು ಈ ಒಂದು ಏಂಜಲ್ ನಂಬರ್ನ ಪ್ರಯೋಗ ಮಾಡಬೇಕಾಗುತ್ತೆ. ಪ್ರತಿಯೊಂದು ನಂಬರ್ ಪ್ರಯೋಗ ಮಾಡಬೇಕಾದ್ರೂ ಅಷ್ಟೇ, ನ್ಯೂಮರಿಕಲ್ ನಂಬರ್ಸ್ ಎಷ್ಟೊಂದು ನಾನು ಆಲ್ರೆಡಿ ತಿಳಿಸ್ಕೊಟ್ಟಿದ್ದೆ ನಿಮಗೆ. ಮುಂದೆ ನೀವು ಏನಕ್ಕಾದರೂ ಮಾಡೋದಾದರೂ ಕೂಡ ನಿಮ್ಮ ಮೈಂಡು ತುಂಬ ಪಾಸಿಟಿವ್ ಆಗಿರಬೇಕು. ಅಂದರೆ ನೀವೇನು ಅಂದ್ಕೊಂಡು ನೀವು ಮಾಡ್ತಿದ್ದೀರಾ, ಫಸ್ಟು ನೀವು ಈ ನಂಬರ್ ಏನಿದೆಯೋ ಅದನ್ನು ಪೂರ್ತಿಯಾಗಿ ನಂಬಬೇಕಾಗತ್ತೆ. ಎರಡನೇದು, ನೀವು ಯಾವುದಕ್ಕೋಸ್ಕರ ಮಾಡ್ತಿದ್ದೀರಾ ಅದು ಹಂಡ್ರೆಡ್ ಪರ್ಸೆಂಟ್ ನಡೆಯುತ್ತೆ ಅನ್ನುವಂಥ ಒಂದು ಗ್ಯಾರಂಟಿ ನಿಮ್ಮ ಮೈಂಡಲ್ಲಿ ಇಟ್ಕೊಂಡು ನಂತರ ನೀವು ಈ ಒಂದು ಪ್ರಯೋಗನ ಮಾಡಬೇಕಾಗತ್ತೆ. ಫಿಫ್ಟಿ ಫಿಫ್ಟಿ ಮೈಂಡ್ಸೆಟ್ಟಲ್ಲಿ ಸುಮ್ಮನೆ ಟ್ರೈ ಮಾಡೋಣ ಅಂತ ಒಂದು ನಾಲ್ಕು ದಿನ ಮಾಡೋದು, ಆಮೇಲೆ ಬಿಟ್ಬಿಡೋದು, ಈ ರೀತಿಯಾಗಿ ಮಾಡೋವಂಥ ರೀತಿ ನೀವು ಮಾಡಿದಾಗ ಏನಾಗುತ್ತೆ, ಅದು ರಿಸಲ್ಟು ನಿಮಗೆ ಸಿಗಲ್ಲ. ಅಂದರೆ ಅದ್ರ ಶಕ್ತಿ, ಅಂದರೆ ಅದ್ರ ಎಫೆಕ್ಟು ಅಷ್ಟು ನಿಮಗೆ ಸಿಗಲ್ಲ. ಹಾಗಾಗಿ ಪಾಸಿಟಿವ್ ಮೈಂಡ್ಸೆಟ್ ನಿಮಗೆ ಹಂಡ್ರೆಡ್ ಪರ್ಸೆಂಟೇಜ್ ಆಗಿರಬೇಕು. ಹಾಗೆ ನಂಬಿಕೆ ಏನಿದೆ, ಅಂದರೆ ಇದು ನಡೆಯುತ್ತೆ ಅನ್ನೋ ನಂಬಿಕೆ ಏನಿದೆ ಅದು ನಿಮಗೆ ಹಂಡ್ರೆಡ್ ಪರ್ಸೆಂಟೇಜ್ ಇದ್ದರೆ ಮಾತ್ರ ಈ ಒಂದು ಏಂಜಲ್ ನಂಬರ್ ನೀವು ಯೂಸ್ ಮಾಡಬೇಕಾದ್ರೆ ನಿಮಗೆ ಅದರ ರಿಸಲ್ಟ್ ಸಿಗೋದು. ಇನ್ನು ನಿಮಗೆ ಈ ಒಂದು ಪರಿಹಾರ ಮಾಡೋಕ್ಕೆ ಬೇಕಾಗಿರುವಂಥದ್ದು ಕಲ್ಲುಪ್ಪು ಒಂದು ಗ್ಲಾಸ್, ಅಂದರೆ ಒಂದು ಗಾಜಿನ ಗ್ಲಾಸ್ ತೊಗೊಂಡು ಅದರಲ್ಲಿ ನೀರು ತುಂಬಿಟ್ಕೋಬೇಕು.
ನಂತರ ಅದರಲ್ಲಿ ನೀವು ಕಲ್ಲುಪ್ಪು ಹಾಕಬೇಕಾಗತ್ತೆ, ಕಲ್ಲುಪ್ಪೇ ಹಾಕಬೇಕಾಗತ್ತೆ. ನಿಮಗೇನು ಒಂದು ಇಪ್ಪತ್ತು ಇಪ್ಪತ್ತೊಂದು ರೂಪಾಯಿ ಕೊಟ್ಟರೆ ನಿಮಗೆ ಕಲ್ಲುಪ್ಪು ಸಿಕ್ಬಿಡುತ್ತೆ. ನೀವು ಯಾವುದೇ ಒಂದು ಒಂದು ಪ್ರಯೋಗ ಮಾಡಬೇಕಾದ್ರೂ ಕೂಡ ಉಪ್ಪು ಅಂತ ಬಂದಾಗ ಕಲ್ಲುಪ್ಪನ್ನೇ ಯೂಸ್ ಮಾಡಬೇಕಾಗತ್ತೆ. ಹಾಗಾಗಿ ನೀವು ಕಲ್ಲುಪ್ಪು ಒಂದು ಪ್ಯಾಕೆಟ್ ಬೇಕಿದ್ದರೆ ಮನೇಲಿ ತಂದಿಟ್ಕೊಳ್ಳಿ. ನಂತರ ಈ ಗಾಜಿನ ಗ್ಲಾಸಿಗೆ ನೀವು ಕಲ್ಲುಪ್ಪು ಒಂದು ಸ್ಪೂನ್ ಕಲ್ಲುಪ್ಪನ್ನು ಹಾಕಿ, ನಂತರ ನೀವು ಎಲ್ಲಾದರೂ ಒಂದು ಫ್ರೀಯಾಗಿರೋ, ಅಂದರೆ ನಿಮಗೆ ಡಿಸ್ಟರ್ಬ್ ಆಗದಿರೋ ಅಂತಂದರೆ ನಿಮ್ಮ ಮನೇಲಿ ಮಕ್ಕಳು ಯಾರಾದರೂ ಇದ್ದರೆ ಡಿಸ್ಟರ್ಬ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತಲ್ವ, ಹಾಗಾಗಿ ಎಲ್ಲಾದರೂ ಪ್ರಶಾಂತವಾದಂಥ ಒಂದು ಜಾಗ, ನಿಮ್ಮ ನಿಮಗೆಲ್ಲಾದರೂ ಒಂದು ಕಂಫರ್ಟಬಲ್ ಅನ್ಸ ಅಂದರೆ ನಿಮ್ಗೆ ಯಾರೂ ಡಿಸ್ಟರ್ಬ್ ಮಾಡಲ್ಲ ಅನ್ನೋಂಥ ಒಂದು ಜಾಗದಲ್ಲಿ ಕೂತ್ಕೊಂಡು ಇದನ್ನು ಮಾಡಬೇಕಾಗತ್ತೆ. ಇನ್ನು ಇದನ್ನು ನೀವು ಬೆಳಗಿನ ಜಾವ ಮಾಡೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಿಮಗೆ ಸಿಗೇ ಸಿಗುತ್ತೆ. ಯಾಕೆಂದರೆ ಈ ಒಂದು ಪ್ರಯೋಗನ ನಾವು ಒಂದೇ ಒಂದು ಸರಿ ಮಾಡ್ತಾ ಇರೋದು. ನಾವು ಈ ಕೆಲವೊಂದನ್ನೆಲ್ಲ ನಾವು ಹೇಳಿರ್ತೀವಿ ಇಪ್ಪತ್ತೊಂದು ದಿನ ಮಾಡಿ, ಇಲ್ಲ ನಲವತ್ತೊಂದು ದಿನ ಮಾಡಿ ಅಂತ ಹೇಳಿರ್ತೀವಿ. ಅದಕ್ಕೆ ಅದರದ್ದೇ ಆಗಿರೋವಂಥ ಒಂದು ನಂಬರ್ಸ್ನ ನಾವು ಕ್ಯಾಲ್ಕುಲೇಟ್ ಮಾಡಿ ಹೇಳಿರ್ತೀವಿ. ಇದನ್ನು ನೀವು ಒಂದೇ ಒಂದು ಸರಿ, ಅಂದರೆ ಒಂದು ವಿಶ್, ಅಂದರೆ ಒಂದು ಆಸೆ ಏನಿದೆ ಅದಕ್ಕೆ ಒಂದೇ ಒಂದು ಸರಿ ನೀವು ಮಾಡಬೇಕಾಗಿರೋದು. ಆದರೆ ಕಾಯಬೇಕಾಗಿರುವಂಥ ದಿನಗಳು ಜಾಸ್ತಿ ಇರುತ್ತೆ. ಒಂದೇ ಸರಿ ಪ್ರಯೋಗ ಮಾಡಿ ನೀವು ನೆಕ್ಸ್ಟ್ ದಿನಾನೇ ನಾನು ಇದನ್ನು ಸಿಗುತ್ತೆ, ಈಗ ಇವತ್ತು ಕಾರ್ ತೊಗೋಬೇಕು ಅಂತ ನಾನು ಇವತ್ತು ಈ ಪ್ರಯೋಗ ಮಾಡ್ತಿದ್ದೀನಿ, ನಂಗೆ ನಾಳೆ ಬೆಳಗ್ಗೆ ಇಲ್ಲಿ ಕಾರ್ ಬಂದು ನಿಂತಿರತ್ತೆ ಅಂತ ನಾನು ಹೇಳೋದೇ ಇಲ್ಲ. ಆ ರೀತಿ ನಿಮಗೆ ಆಗೋದೂ ಇಲ್ಲ. ಹಾಗಾಗಿ ನೀವೇನು ಮಾಡಬೇಕು ಅಂದರೆ ನೀವು ಕಾಯುವಂಥ ದಿನಗಳು ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ. ಅದು ಮೇ ಬಿ ಈಗ ಒಂದು ನೀವು ಈ ಪ್ರಯೋಗ ಮಾಡಿ ಒನ್ ಮಂತ್ಗೆ ನಿಮಗೆ ಆಗ್ಬೋದು, ಇಲ್ಲ ಫಿಫ್ಟೀನ್ ಡೇಸಿಗೆ ಆಗ್ಬೋದು, ಇಲ್ಲ ಒಂದು ವಾರದಲ್ಲಿ ಆಗ್ಬೋದು. ಇಲ್ಲ ನೀವು ಆಲ್ರೆಡಿ ಕಾರ್ ನೋಡಿಟ್ಟು ತೊಗೋಬೇಕು ಅನ್ನೋ ಪ್ಲ್ಯಾನಿಂಗಲ್ಲಿದ್ದು ಆ ಒಂದು ಸಿಚುವೇಶ್ನಲ್ಲಿದ್ದಾಗ ಮೇ ಬಿ ಒಂದು ನೆಕ್ಸ್ಟ್ ದಿನ ಹೋಗಿ ನೀವು ತಗೊಳ್ಳೋಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಈ ರೀತಿ ಇದು ಇರೋದು. ಯಾಕಂದರೆ ನಿಮಗೆ ಯಾವ ಆಸೆ ನೀವು ಮನಸ್ಸಲ್ಲಿ ಇಟ್ಕೊಂಡು ಮಾಡಿದ್ದೀರಲ್ವ, ಅದು ಅದ್ರ ಕಡೆಗೇ ನಿಮ್ಮನ್ನು ಎಳಿತಾನೇ ಇರುತ್ತೆ, ಅದು ಅಷ್ಟು ಅಟ್ರ್ಯಾಕ್ಟ್ ಮಾಡುತ್ತೆ ಈ ಒಂದು ನಂಬರ್. ಹಾಗಾಗಿ ಈ ಒಂದು ಪ್ರಯೋಗನ ನೀವು ಕಲ್ಲುಪ್ಪಲ್ಲಿ ನೀವು ಮಾಡ್ತಿರೋದು. ಯಾಕೆಂದರೆ ಯಾವುದಾದ್ರೂ ಒಂದು ರೀತಿಯ ನೆಗೆಟಿವ್ ಆಗಿರೋಂಥ ಒಂದು ಎನರ್ಜಿ ಅಟ್ರ್ಯಾಕ್ಟ್ ಆದಾಗ ಏನಾಗುತ್ತೆ, ನಮಗೆ ನಡಿಬೇಕಾಗಿರೋಂಥ ಕೆಲಸಗಳು ನಡೆಯಲ್ಲ. ಹಾಗಾಗಿ ಅದನ್ನು ರಿಮೂವ್ ಮಾಡ್ತಿರೋಂಥ ಟೆಕ್ನಿಕ್ಕೇನೆ ನಾವಿವಾಗ ಮಾಡ್ತಿರೋದು. ಸೊ ಏನು ಮಾಡಬೇಕು, ನಾನು ಹೇಳ್ದಾಗೆ ಬೆಳಗಿನ ಜಾವ ನೀವು ಮಾಡಬೇಕಾಗುತ್ತೆ. ಈ ರೀತಿ ಸೈಲೆಂಟಾಗಿ ಎಲ್ಲೂ ಎಲ್ಲೂ ಡಿಸ್ಟರ್ಬ್ ಆಗದಿರೋ ರೀತಿಯಲ್ಲಿ ನೀವು ಕೂತ್ಕೊಂಡು ನಂತರ ಒಂದು ಕ್ಯಾಂಡಲ್ ದೀಪ ಎಲ್ಲ ನೀವು ಎಲ್ಲಿ ಕೂತ್ಕೊಂಡಿದ್ದೀರೋ ಅಲ್ಲಿಗೆ ಎತ್ಕೊಂಡು ಬರೋದು ಅಷ್ಟು ಚೆನ್ನಾಗಿರಲ್ಲ. ಮೇ ಬಿ ನೀವು ಬೆಡ್ರೂಮಲ್ಲಿ ಕೂತ್ಕೊಂಡು ಮಾಡ್ತೀರಾ ಅಂದರೆ ದೀಪ ತೊಗೊಂಡು ಬಂದಿಡೋದಕ್ಕಿಂತ ಒಂದು ಕ್ಯಾಂಡಲ್, ಒಂದು ಬೆಳಕು, ಒಂದು ದೀಪ ಅನ್ನೋ ಒಂದು ಇದರಲ್ಲಿ ನೀವು ಒಂದು ಚಿಕ್ಕ ಕ್ಯಾಂಡಲ್ ಏನಾದರೂ ಇದ್ದರೆ ಅದನ್ನು ಹಚ್ಚಿ ಅದ್ರ ಮುಂದೆ ಈ ಗ್ಲಾಸಲ್ಲಿ ನೀವು ನೀರು ತುಂಬಿಸಿ ನಂತರ ಒಂದು ಸ್ಪೂನ್ ಕಲ್ಲುಪ್ಪು ಹಾಕಿ ಇಡಬೇಕಾಗತ್ತೆ. ಇದಾದ ನಂತರ ನೀವೇನು ಮಾಡಬೇಕು ಅಂದರೆ ಒಂದು ವೈಟ್ ಪ್ಲೇನ್ ಶೀಟ್ ಇರಬೇಕು, ಅದರಲ್ಲಿ ಎಲ್ಲೂ ಏನೂ ಬರ್ದಿರಬಾರ್ದು. ಪ್ಲೇನ್ ಶೀಟಲ್ಲಿ ನೀವು ಒಂದು ಗ್ರೀನ್ ಪೆನ್ ಯೂಸ್ ಮಾಡಿ ಈ ಒಂದು ಏಂಜಲ್ ನಂಬರ್ನ ಬರೀಬೇಕಾಗತ್ತೆ. ಯಾವ ರೀತಿ ಅಂದರೆ ನೀವು ಫಸ್ಟ್ ಒಂದು ಸರ್ಕಲ್ ಹಾಕಬೇಕಾಗತ್ತೆ. ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ನೋಡಿ.
ಒಂದು ಸರ್ಕಲ್ ಹಾಕಿ ನಂತರ ನಿಮ್ಮ ಹೆಸರನ್ನು ಮೊದಲನೇದಾಗಿ ಬರೀಬೇಕಾಗುತ್ತೆ. ಅದ್ರ ಕೆಳಗೆ ನೀವು ಏನು ಆಸೆ ಪಟ್ಟು ಬರೀತಿದ್ದೀರ, ಆದರೆ ಏನು ಬೇಕಾದರೂ ಇರ್ಬೋದು, ನಿಮ್ಮ ಮದುವೆ ಆಗೋಕ್ಕಿರ್ಬೋದು, ಇಲ್ಲ ನನಗೆ ಈ ಹುಡುಗನೇ ಬೇಕು ಅನ್ನೋವಂಥ ಒಂದು ಉದ್ದೇಶ ಇಟ್ಕೊಂಡು ನೀವು ಮಾಡ್ತಿರ್ಬೋದು, ಇಲ್ಲ ನಿಮಗೆ ಒಂದು ಗಾಡಿ ಬೇಕು ಅನ್ನೋದಿರ್ಬೋದು, ಇಲ್ಲ ಒಂದು ಕಾಲೇಜಲ್ಲಿ ಯಾವುದೋ ಒಂದು ಒಂದು ಕಾಲೇಜು ನಿಮ್ಗೆ ಆಸೆ ಇರುವಂಥ ಕಾಲೇಜಲ್ಲಿ ಅಡ್ಮಿಷನ್ ಬೇಕು ಅನ್ನೋಂಥದ್ದಿರ್ಬೋದು. ಯಾವುದಾದ್ರೂ ಒಂದು ನಿಮ್ಮ ಆಸೆಯನ್ನು ಅಲ್ಲಿ ಬರೀಬೇಕು. ತುಂಬ ಉದ್ದಕ್ಕೆಲ್ಲ ಬರೀಬಾರ್ದು, ಸಿಂಪಲ್ಲಾಗಿ ನಿಮಗೆ ಒಂದು ನಾಲ್ಕು ವರ್ಡ್ ಬರೋಷ್ಟು ರೀತಿಯಲ್ಲಿ ನೀವು ಅದನ್ನು ಬರೀಬೇಕಾಗುತ್ತೆ. ಅದ್ರ ಕೆಳಗಡೆ ಈ ಟ್ವೆಲ್ ಟ್ವೆಲ್ ಅನ್ನುವಂಥ ನಂಬರ್ನ ನೀವು ಬರೀಬೇಕಾಗುತ್ತೆ. ನಂತರ ಅದ್ರ ಕೆಳಗಡೆ thank you universe ಅಂತ ನೀವು ಬರೀಬೇಕಾಗುತ್ತೆ. ಇಷ್ಟನ್ನು ನೀವು ಈ ಸರ್ಕಲ್ ಒಳಗಡೆನೆ ಫಿಲ್ ಆಗೋ ರೀತಿಯಲ್ಲಿ ಬರೆದು ನಂತರ ನೀವು ಇದನ್ನು ನೀಟಾಗಿ ಫೋಲ್ಡ್ ಮಾಡಿ ಈ ನೀರೇನಿದೆ ಅದರೊಳಗಡೆ ಹಾಕಬೇಕಾಗುತ್ತೆ. ಫೋಲ್ಡ್ ಮಾಡಬೇಕಾದ್ರೆ ನಿಮ್ಮ ಕಡೆಗೆ ಬರುವಂಥ ರೀತಿಯಲ್ಲಿ ಫೋಲ್ಡ್ ಮಾಡಿಕೊಂಡು ಈ ನೀರೊಳಗೆ ನೀವು ಹಾಕಬೇಕಾಗತ್ತೆ. ಹಾಕಿದ ನಂತರ ಈ ಗಾಜಿನ ಗ್ಲಾಸ್ ಏನಿದೆ ಅದನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ನೀವು ಯಾವ ಆಸೆ ಪಟ್ಟು ನೀವು ಇದನ್ನು ಮಾಡಿದ್ದೀರಾ, ಏನನ್ನು ಆಸೆ ಪಟ್ಟು ನೀವು ಮಾಡಿದ್ದೀರಾ ಅದನ್ನು ಇಮ್ಯಾಜಿನ್ ಮಾಡಿಕೊಂಡು ನೀವು ಯೂನಿವರ್ಸ್ ಹತ್ರ ಒಂದೆರಡು ನಿಮಿಷ ಕಣ್ಮುಚ್ಚಿ ಬೇಡ್ಕೋಬೇಕಾಗುತ್ತೆ. ಅಂದರೆ ಬೇಡ್ಕೊಳ್ಳೋದು ಯಾವ ಥರ, ಮ್ಯಾನಿಫೆಸ್ಟೇಷನ್ ನಾವು ಯಾವ ಥರ ಮಾಡ್ತೀವಿ ಅಂದರೆ, ಆಲ್ರೆಡಿ ನನಗೆ ಗಾಡಿ ಬಂದಿದೆ, ಈ ಗಾಡಿಗೋಸ್ಕರ ನೀವು ಬರೆಯೋದಾದರೆ ಆಲ್ರೆಡಿ ನನ್ನ ಕಾರ್ ಬಂದಿದೆ, ನಾನು ಈ ಈ ಕಲರ್ ಕಾರ್ ತೊಗೊಂಡಿದ್ದೀನಿ, ಈ ಈ ಕಂಪನಿ ಕಾರ್ ತೊಗೊಂಡಿದ್ದೀನಿ, ಆಲ್ರೆಡಿ ನಮ್ಮ ಮನೆ ಹತ್ರ ನಿಂತಿದೆ, ನಾನು ಪೂಜೆ ಮಾಡಿಸ್ತಿದ್ದೀನಿ, ಈ ರೀತಿ ಅಂದರೆ ಆಲ್ರೆಡಿ ಆಗಿದೆ ಅನ್ನೋಂಥ ರೀತಿಯಲ್ಲಿ ನಾವು ಇಮ್ಯಾಜಿನೇಷನ್ನ ಮಾಡ್ಕೋಬೇಕಾಗುತ್ತೆ. ಅಲ್ಲಿ ಅಲ್ದಿರ ನೀವು ಯಾವುದೇ ರೀತಿಗಳು ದೇವರೇ ನನಗೆ ಕಾರ್ ತೊಗೊಳಂಗೆ ಮಾಡಪ್ಪ, ಕಾರ್ ಕೊಡಪ್ಪ, ಈ ರೀತಿ ಎಲ್ಲ ಬೇಡ್ಕೋಬೇಕಾಗಿರೋದು. ನೀವು ಆಲ್ರೆಡಿ ಆಗೋಗಿದೆ ಅಂದರೆ ಆಲ್ರೆಡಿ ನಡೆದಿರೋವಂಥ ರೀತಿಯಲ್ಲಿ ನೀವು ಇಮ್ಯಾಜಿನೇಷನ್ ಮಾಡ್ಕೋಬೇಕಾಗುತ್ತೆ. ಏನು ಈ ಗ್ಲಾಸ್ನ ನೀವು ಕೈಯಲ್ಲಿ ಇಟ್ಕೊಂಡು ಯಾವಾಗಲೂ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು. ಯಾಕಂದರೆ ಗ್ಲಾಸಿನೊಳಗಡೆ ಕಲ್ಲುಪ್ಪಿದೆ, ಕಲ್ಲುಪ್ಪು ನೆಗೆಟಿವ್ನ ಅಟ್ರ್ಯಾಕ್ಟ್ ಮಾಡುತ್ತೆ. ಹಾಗೆ ನೀರೇನಿದೆ ಅದು ಒಳ್ಳೆಯದನ್ನು ಅಟ್ರ್ಯಾಕ್ಟ್ ಮಾಡ್ತಾ ಇರುತ್ತೆ. ಹಾಗಾಗಿ ನೀವು ತುಂಬ ಕೇರ್ಫುಲ್ಲಾಗಿ ಬೇಡ್ಕೋಬೇಕಾಗುತ್ತೆ. ಈ ಗಾಜಿನ ಗ್ಲಾಸು ನೀವು ಏನು ಕೈಯಲ್ಲಿ ಇಟ್ಕೊಂಡಿರ್ತೀರಲ್ಲ, ಆ ಸಂದರ್ಭದಲ್ಲಿ ಪಾಸಿಟಿವ್ ಆಗಿ ಒಳ್ಳೆ ಮನಸ್ಸಿಂದ ನೀವು ಏನು ನೀವು ಮನಸ್ಸಲ್ಲಿ ಅಂದ್ಕೊಂಡಿದ್ದೀರೋ ಅದನ್ನು ನೀವು ಬೇಡ್ಕೋಬೇಕಾಗುತ್ತೆ. ನಂತರ ಟ್ವೆಂಟಿ ಫೋರ್ ಅವರ್ಸ್ ಈ ನೀರನ್ನ ನೀವು ಮತ್ತೆ ಎಲ್ಲೂ ಅದನ್ನು ಎತ್ಕೊಳ್ಳೋ ಹಾಗಿಲ್ಲ. ಹಾಗಾಗಿ ಎಲ್ಲಾದರೂ ಒಂದು ಕಾರ್ನರಲ್ಲಿರ್ಬೋದು, ಇಲ್ಲ ಮನೇಲಿ ಯಾರೂ ಮುಟ್ಟದೇ ಇರೋ ಅಂಥ ಒಂದು ಜಾಗ ನಿಮಗೆ ಗೊತ್ತಿರುತ್ತಲ್ವ, ಆ ಜಾಗದಲ್ಲಿ ಯಾರೂ ಟಚ್ ಮಾಡದೇ ಇರೋಂಥ ರೀತಿಯಲ್ಲಿ ನೀವು ಅದನ್ನು ಎತ್ತಿಡಬೇಕಾಗುತ್ತೆ. ಟ್ವೆಂಟಿ ಫೋರ್ ಅವರ್ಸ್ ಅಂದರೆ ಇವತ್ತು ಮಾಡಿ ನೆಕ್ಸ್ಟ್ ಡೇ ಅದೇ ಟೈಮ್ ಬರುತ್ತಲ್ವ, ಆವಾಗ ನೀವು ಅದನ್ನು ಹೊರಗಡೆ ಎಲ್ಲಾದರೂ ಯಾರು ತುಳಿದಿರೋಂಥ ಜಾಗಕ್ಕೆ ಚೆಲ್ಬೋದು. ಇಲ್ಲ ನಿಮಗೆ ಚೆಲ್ಲಕ್ಕೆಲ್ಲೂ ಜಾಗ ಇಲ್ಲ ಅನ್ನೋದಾದರೆ ನೀವು ಸಿಂಕ್ಗೆ ಉಯ್ಬೋದು. ನಿಮ್ಮ ಪೇಪರ್ ಏನಿದೆ ಅದನ್ನು ಚಿಕ್ಕ ಚಿಕ್ಕದಾಗಿ ಪೀಸ್ ಪೀಸ್ ಮಾಡಿ ನೀವು ಸಿಂಕ್ ಒಳಗೆ ಹಾಕಿ ನೀರು ಹಾಕಿದರೆ ಅದು ಫ್ಲಶ್ ಔಟ್ ಆಗಿ ಹೋಗುತ್ತೆ. ಹಾಗೆ ನೀಟಾಗಿ ಆ ರೀತಿ ಮಾಡಿ ಕಲ್ಲುಪ್ಪೇನಿದೆ ಅದು ಅದ್ರ ಜೊತೆಲೇ ಹೋ ಮೆಲ್ಟ್ ಆಗಿರುತ್ತಲ್ವ, ಅದ್ರ ಈ ಪೇಪರ್ ಜೊತೆ ಹೋದಾಗ ಏನು ನೆಗೆಟಿವ್ ಆಗಿ ನಿಮಗೆ ಅದ್ರ ಜೊತೆ ಅಟ್ರ್ಯಾಕ್ಟ್ ಆಗಿರುತ್ತೋ ಅದೆಲ್ಲ ಈ ಸಿಂಕಲ್ಲಿ ನಿಮಗೆ ಹೊಟ್ಟೋಗುತ್ತಿಲ್ಲ. ನೀವು ಹೊರಗಡೆ ಎಲ್ಲಾದರೂ ಆಚೆ ಕಡೆ ಯಾರು ತುಳಿದೇ ಇರೋಂಥ ಜಾಗದಲ್ಲಿ ನೀವು ಇದನ್ನು ಚೆಲ್ಲಿದಾಗ ಏನಾಗುತ್ತೆ, ನೆಗೆಟಿವ್ ಆಗಿರೋದೆಲ್ಲ ಇದ್ರ ಜೊತೆ ಹೊಟ್ಟೋಗುತ್ತೆ. ಇದಾದ ನಂತರ ಮತ್ತೆ ನಿಮಗೆ ಇದು ಸಕ್ಸಸ್ ಆದಮೇಲೆ ಮತ್ತೆ ಇದಕ್ಕೆ ಇದು ನೆರವೇರಬೇಕು ಅನ್ನೋದಕ್ಕಿಂತ ಅದು ನೀವು ಏನು ಬೇಡ್ಕೊಂಡಿದ್ದೀರೋ ಅದು ಸಕ್ಸಸ್ ಆಗೋಕ್ಕೆ ಮುಂಚೆನೇ ಇನ್ನೊಂದು ಏನಾದರೂ ನೀವು ಬೇಡ್ಕೋಬೋದು, ಅದರಲ್ಲಿ ಏನೂ ತೊಂದರೆ ಇಲ್ಲ. ಸೊ ಈ ರೀತಿ ನೀವು ನಿಮ್ಮ ಆಸೆ ಏನಿದೆ ಅದನ್ನು ನೀವು ನೆರವೇರಿಸ್ಕೋಬೋದು. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅಂತೂ ಖಂಡಿತ ಸಿಗುತ್ತೆ. ಪಾಸಿಟಿವ್ ಮೈಂಡ್ಸೆಟ್ ಇಟ್ಕೊಂಡು ನೀವು ಇದನ್ನು ಮಾಡಿ ಟ್ರೈ ಮಾಡಿ ನೋಡಿ, ರಿಸಲ್ಟ್ ಅಂತೂ ಸಿಗೇ ಸಿಗುತ್ತೆ. ಹಾಗಾಗಿ ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.